ಜೈಲ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಮತ್ತೆ ಮಾಡಿಸೋದು ನೀವೇ, ಅಲ್ಲಿಂದ ಫೋಟೋ ತೆಗೆದು ಆಚೆ ಬರೋದು ನಿಮ್ದೇ ಸ್ಕೀಮು. ಹೊಟ್ಟೆ ಒಳ್ಳೆ ಸ್ಕೀಮು. ಎರಡು ಗ್ಯಾಂಗ್ ಐತೆ ಅಲ್ಲಿ ಜೈಲಲ್ಲೇ, ಎರಡು ಪಾರ್ಟಿ, ಒಂದು ಸಪ್ಲೈ ಮಾಡೋ ಪಾರ್ಟಿ, ಇನ್ನೊಂದು ಫೋಟೋ ಮಾಡೋ ಪಾರ್ಟಿ. ದರ್ಶನ್ ಒಂದ್ ಸಿಗರೇಟ್ ಸೇದಿದ್ಕೆ ಸುಪ್ರೀಂ ಕೋರ್ಟ್ ವರ್ಗೂ ಹೊಟ್ಟೋದ್ರಲ್ಲಪ್ಪ ನೀವು ಕಾಂಗ್ರೆಸ್ ಪಾರ್ಟಿಯವರು. ಸುಪ್ರೀಂ ಕೋರ್ಟ್ ವರ್ಗು ನಾನು ಬೆಂಬಲ ಮಾಡಲ್ಲ ಯಾರಿಗೂ, ತಪ್ಪು ತಪ್ಪೇ ಯಾರು ಮಾಡಿದ್ರು. ದರ್ಶನ್ ಸಿಗರೇಟ್ ಸೇದಿದ್ಕೆ ಸುಪ್ರೀಂ ಕೋರ್ಟ್ ವರ್ಗೂ ಅಪೀಲ್ ಹೋಗಿ ಬೇಲ್ ಕ್ಯಾನ್ಸಲ್ ಮಾಡಿದ್ರಲ್ಲ, ಇವ್ರಿಗೇನ್ ಮಾಡ್ತೀರಾ ಈಗ? ಇವ್ರಿಗೇನ್ ಮಾಡ್ತೀರಾ ಹೇಳ್ರಿ? ಹೋಗ್ತೀರಾ ಸುಪ್ರೀಂ ಕೋರ್ಟ್ಗೆ? ಧೈರ್ಯ ಇದ್ರೆ ಹೋಗಿ ಸುಪ್ರೀಂ ಕೋರ್ಟ್ಗೆ. ಇಷ್ಟೊಂದು ಅನಾಹುತ ಆಗಿದೆಯಲ್ಲ. ಇದು ಕಾಂಗ್ರೆಸ್ ಪ್ರಾಯೋಜಿತವಾದಂತ ಭಯೋತ್ಪಾದಕರ ಒಂದು ಸಾಫ್ಟ್ ನೇಚರ್ ಏನಿದೆ. ನೀವು ಈಗಾಗಲೇ KFD popular front ಅವ್ರನ್ನೆಲ್ಲ ಹಾಸನದಲ್ಲಿ, ಹುಬ್ಳಿಯಲ್ಲಿ, ಶಿವಾಜಿನಗರದಲ್ಲಿ ಆಯ್ತಲ್ಲ, KG ಯಾವುದು KJಹಳ್ಳಿ, DJಹಳ್ಳಿ, ಇವ್ರನ್ನೆಲ್ಲ ಬಿಟ್ಬಿಟ್ಟು ಇವರೆಲ್ಲ ಈಗ ಸಪ್ಲೈ ಗ್ಯಾಂಗ್, ಇವ್ರದೇ ಏಜೆನ್ಸಿ ಇದೆ. ಇವ್ರನ್ನ ಏನ್ ಬಿಟ್ಟಿದ್ದಾರೆ ಅಂದ್ರೆ, ನೀವು ಜೈಲೊಳಗಡೆ ಭಯೋತ್ಪಾದಕರಿಗೆ ಸಪ್ಲೈ ಮಾಡಿ ಅಂತ ಕಾಂಗ್ರೆಸ್ ಅವರೇ ಬಿಟ್ಟಿರೋದು. ಇಲ್ಲ ಅಂದ್ರೆ ಕೇಸ್ ವಾಪಸ್ ತೆಗಿತಾ ಇದ್ರು. ನನ್ಗನ್ಸುತ್ತೆ ಕರ್ನಾಟಕದಲ್ಲಿ ಈ ಲಾ ಅಂಡ್ ಆರ್ಡರ್ ಸತ್ತೋಗ್ಬಿಟ್ಟಿದೆ, ಕೇಳೋರು ಯಾರು ಇಲ್ಲ. ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕಚ್ಚಾಟದಲ್ಲಿ ಈ ಗೃಹ ಸಚಿವರು ಕಾಣೆ ಆಗಿದ್ದಾರೆ. ಏನ್ ಕೇಳಿದ್ರು ನೋಡೋಣ, ವರದಿ ತರ್ಸ್ಕೊಂತೀನಿ, ಮಾತಾಡ್ತೀನಿ, ನನಗ್ ಗೊತ್ತಿಲ್ಲ, ಇಷ್ಟೇ. ಈ ಸರ್ಕಾರ ನೆಗದು ಬಿದ್ದೋಗಿದೆ. ಇವತ್ತು ರಾಜ್ಯದಲ್ಲಿ ನೆಗದು ಬಿದ್ದ ಸರ್ಕಾರ, ಶವಯಾತ್ರೆ ನಡೀತಾ ಇದೆ. ಆ ಶವಕ್ಕೆ ಹಿಂದೆ ಯಾರು ಮುಂದೆ ಯಾರು ಹೊರಕ್ಕೆ? dkshivkumar ಮುಂದೆ ಬರ್ಬೇಕಾ, Siddaramaiah ಮುಂದೆ ಬರ್ಬೇಕಾ? ಅಷ್ಟೇ. ಸರ್ಕಾರದ ಆದೇಶ ಇದ್ರೆ ಆಫ್ ಹೆಂಗ್ ಆಗ್ತದೆ? ಯಾವನ ಒಬ್ಬ ಕಾನ್ಸ್ಟೇಬಲ್ ಒಂದನ್ನ ಆಫ್ ಮಾಡ್ಬೋದಪ್ಪ, ಒಂದನ್ನು ತಿರುಗಿಸ್ಬೋದು. ನೂರಾರು CCTV ಕ್ಯಾಮ್ರಾಗಳು ಹೆಂಗೆ ಒಂದೇ ಸರಿ ಆಫ್ ಆಗುತ್ತೆ? ಇವರ ಇಂಟೆಲಿಜೆನ್ಸಿ, ಕಾಂಗ್ರೆಸ್ ಸರ್ಕಾರದ ಬಂದ ಮೇಲೆ ಇಂಟೆಲಿಜೆನ್ಸಿ ಅಂತೂ ಸತ್ತು ನೆಲ ಕಚ್ಬಿಟ್ಟಿದೆ. ಇಂಟೆಲಿಜೆನ್ಸಿ ರಾಜ್ಯದಲ್ಲಿ ಇಲ್ಲೇ ಇಲ್ಲ, ಸತ್ತು ಹೋಗಿದೆ. ಅದರ ಅಧಿಕಾರಿಗಳು ಪೂರ್ತಿ ಗುಲಾಮ್ಗಿರಿ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಗುಲಾಮ್ಗಿರಿ ಮಾಡ್ತಾ ಇದ್ದಾರೆ. ಗೊತ್ತಾಗಲ್ಲ ಅವರಿಗೆ. ಒಳಗಡೆ ಮೊಬೈಲ್ ಹೋಗೋದು ಗೊತ್ತಾಗಲ್ಲ, ಒಳಗಡೆ ಎಣ್ಣೆ ಹೋಗೋದು ಗೊತ್ತಾಗಲ್ಲ, ಒಳಗಡೆ ಗಾಂಜಾ ಹೋಗೋದು ಗೊತ್ತಾಗಲ್ಲ, ಒಳಗಡೆ ಮಾಂಸ ಹೋಗೋದು ಗೊತ್ತಾಗಲ್ಲ. ಕ್ಯಾಮ್ರೆ ಬೇರೆ ಒಳಗಡೆ, ಮೇಲ್ ಕ್ಯಾಮ್ರೆ, ಮೇಲ್ ಕ್ಯಾಮ್ರೆಗಳು ನಡೀತಾ ಇದೆ. ಫೋಟೋಗಳು ಬಂದಿದೆ, ಅಲ್ಲಿ ಡ್ಯಾನ್ಸ್ ನಡೀತಾ ಇರೋ ಡ್ಯಾನ್ಸ್ ನಡೀತೈತೆ, ಎಣ್ಣೆ ಸಿಗ್ತೈತೆ, ಅಫೀಮ್ ಸಿಗುತ್ತೆ, ಗಾಂಜಾ ಸಿಗುತ್ತೆ, ಬಿರಿಯಾನಿ ಸಿಗುತ್ತೆ, ಇನ್ನೇನ್ ಬೇಕು? ಅವ್ರು ಹೊರಗಡೆ ಇವೆಲ್ಲ ಕಷ್ಟ ಸಿಗೋದು, ಅಲ್ಲಿ ಆರಾಮಾಗಿ ಸಿಗ್ತೈತೆ. ಮತ್ತೆ ಇನ್ನೊಂದು ಮೊಬೈಲ್ ಕೊಟ್ಟು ಅಲ್ಲಿಂದ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ.
ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ಗಳನ್ನ, ದೇಶದಲ್ಲಿರೋ ಬಿಸ್ನೆಸ್ ಮ್ಯಾನ್ಗಳನ್ನ ಅಲ್ಲಿಂದ ಬ್ಲಾಕ್ ಮೈಲ್ ಮಾಡಿ ದುಡ್ಡು ತರ್ಸ್ಕೊಳಕ್ಕೂ ಕೂಡ ಈ ಸರ್ಕಾರ ಸಹಾಯ ಮಾಡ್ತಾ ಇದೆ. ಇಲ್ಲಿನ ಪೊಲೀಸ್ ಇಲಾಖೆ ಸಹಾಯ ಮಾಡ್ತಾ ಇದೆ. ಇಲ್ಲ ಅಂದ್ರೆ ಹೆಂಗೆ ಅವ್ರಿಗೆ ಅಷ್ಟೊಂದು ದುಡ್ಡು ಬರ್ತೈತೆ? ಯಾಕಂದ್ರೆ ಜೈಲುಗಳಲ್ಲಿ ನಿಮ್ಗೆ ಈ ರೇಟಿಗೆ ಸಿಗಲ್ಲ. 100 ರೂಪಾಯಿ ಇರೋದು 10,000.